Hi everyone, welcome to Swamy Jobs Update YouTube channel. ನಾನು ಸ್ವಾಮಿ. ಇವತ್ತಿನ ಜಾಬ್ ಇನ್ಫಾರ್ಮೇಷನ್ ಬಂದು PVRಗಳಲ್ಲಿ Job ಸಿಗ್ತಾ ಇದೆ ನಿಮಗೆ. ಈ ಒಂದು ಜಾಬ್ ಇನ್ಫಾರ್ಮೇಷನ್ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ಇಲ್ಲಿ ಏನು ವರ್ಕ್ ಇರುತ್ತೆ, ಇವ್ರುಗಳಿಗೆ ಸಂಬಳ ಎಷ್ಟಿರುತ್ತೆ, ಟೈಮಿಂಗ್ಸು, ಯಾವ ಲೊಕೇಶನಲ್ಲಿ ಒಂದು ಜಾಬ್ ನಿಮ್ಗೆ ಸಿಗುತ್ತೆ, ಈ ಎಲ್ಲ ಇನ್ಫಾರ್ಮೇಷನು ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಜಾಬ್ ಬಂದು ನಿಮಗೆ ಫ್ರೀ ಆಗಿರುತ್ತೆ, ಇದು ಫ್ರೀ ಜಾಯ್ನಿಂಗ್ ಆಗಿರುತ್ತೆ. ಎಲ್ಲ ಥರದ ಜಾಯ್ನಿಂಗ್ ಹಣನ ನೀವು ಕೊಡೋ ಅವಶ್ಯಕತೆ ಇರೋದಿಲ್ಲ. ಈ ಒಂದು ಜಾಬ್ ಇನ್ಫಾರ್ಮೇಷನು ನಾನು ತಿಳಿಸ್ಕೊಡೋದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ಈ ಚಾನಲ್ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದಾರಲ್ಲ, ಸಬ್ಸ್ಕ್ರೈಬ್ ಆಗಿ. ಈ ಚಾನಲಲ್ಲಿ ನಾನು ಪ್ರತಿದಿನ ಹೊಸ ಹೊಸ ಜಾಬ್ ಇನ್ಫಾರ್ಮೇಷನ್ಗಳನ್ನ ಕೊಡ್ತಾ ಇರ್ತೀನಿ. ಅದು ಫ್ರೀ ಆಗಿರುವಂಥದ್ದನ್ನು, ಫ್ರೀ ಜಾಯ್ನಿಂಗ್ ಇರುವಂಥದ್ದನ್ನು ನಾನು ಕೊಡ್ತಾ ಇರ್ತೀನಿ. ಹಾಗಾಗಿ ಜಾಬ್ನ ಸರ್ಚ್ ಮಾಡ್ತಾ ಇರುವಂಥವ್ರು ಈ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಆನ್ ಮಾಡ್ಕೊಂಡು ವೀಡಿಯೋಸ್ಗಳನ್ನ ನೋಡ್ತಾ ಇರಿ. ಬನ್ನಿ, ನಾನೀಗ ಈ ಒಂದು ಜಾಬ್ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ಶಾಪಿಂಗ್ ಮಾಲ್ ಒಳಗಡೆ ಈ PVR theatre ಇರುತ್ತೆ. ಸೊ ಈ PVRನಲ್ಲಿ ನಿಮಗೆ ಕೆಲಸ ಇರೋದು. ಇಲ್ಲಿ ಏನಪ್ಪ ನಿಮಗೆ ಕೆಲಸ ಅಂದರೆ, ಸೊ ಇಲ್ಲಿ ಟಿಕೆಟ್ ಇಶ್ಯೂ ಮಾಡೋದು, ಮತ್ತು ಅಲ್ಲಿ ಬಂದಂತಹ ಸಿನಿಮಾ ನೋಡೋಕೆ ಬರ್ತಾರಲ್ಲ ಅವ್ರುಗಳಿಗೆ ನೀವು ಸೀಟು, ಅವ್ರ ನಂಬರ್ ಎಲ್ಲಿರುತ್ತೆ ಸೀಟ್ ನಂಬರ್ನ ನೀವು ತೋರಿಸ್ಬೇಕು. ಮತ್ತು ಅದು ಇಂಟರ್ವ್ಯೂ ಬಿಟ್ಟಾಗ ಅವ್ರುಗಳಿಗೆ ಫುಡ್ಡನ್ನ ತಗೊಂಡೋಗಿ ಕೊಡುವಂಥದ್ದು, ಅವ್ರು ಏನು ಆರ್ಡರ್ ಮಾಡ್ತಾರೆ ಅದನ್ನು ತಗೊಂಡೋಗಿ ಅವ್ರ ಸೀಟ್ ಆ ನಂಬರ್ ತಗೊಂಡೋಗಿ ನೀವು ಅದನ್ನು ಕೊಡಬೇಕು. ಸೊ ಇದಿಷ್ಟು ಇಲ್ಲಿ ನಿಮಗೆ ಕೆಲಸ ಆಗಿರುತ್ತೆ. ಸೊ ಇದು ಬಂದು ಇಲ್ಲಿ ಥಿಯೇಟರ್ ಅಂತಂದರೆ ಏನು ನಿಮಗೆ ನಾರ್ಮಲ್ ಲೋಕಲ್ ಥಿಯೇಟರ್ಗಳ ಥರ ಇಲ್ಲಿ ಅಷ್ಟೊಂದೇನು ರಶ್ ಇರಲ್ಲ. ಸೊ ಇಲ್ಲಿ ಬರೋವಂಥವ್ರೆಲ್ಲ ಸ್ಟ್ಯಾಂಡರ್ಡ್ ಆಗಿರುವಂಥವ್ರು ಬರ್ತಾರೆ. ಸೊ ಹಂಗಾಗಿ ಅಷ್ಟೊಂದು ಕ್ರೌಡ್ ಇರೋದಿಲ್ಲ ಇಲ್ಲಿ. ಸೊ ಇಲ್ಲಿ ನಾರ್ಮಲ್ ಥಿಯೇಟರ್ ಥರ ಇಲ್ಲಿ ಜನ ಏನು ತುಂಬ ಅಷ್ಟೊಂದೇನು ರಶ್ ಇರಲ್ಲ. ಈ ಒಂದು ಕೆಲಸಗಳಿಗೆ ಹುಡುಗರುಗಳು ಮಾತ್ರ ಬೇಕಾಗಿದ್ದಾರೆ. ಈ ಒಂದು ಕೆಲಸಕ್ಕೆ ಹುಡುಗರುಗಳು ಬೇಕಾಗಿರೋದು. ಇವ್ರುಗಳಿಗೆ ಎಜುಕೇಷನ್ ಬಂದು PUC ಆಗಿರಬೇಕು. PUC ಆಗಿರುವಂತಹ ಹುಡುಗರುಗಳನ್ನ ಇವ್ರು ಕೇಳಿದ್ದಾರೆ. ಇವ್ರುಗಳಿಗೆ ಏಜ್ ಲಿಮಿಟ್ ಬಂದು 19ರಿಂದ 25 ವರ್ಷ, 19ರಿಂದ 25 ವರ್ಷ ಈ ಏಜ್ನ ಹುಡುಗರುಗಳನ್ನ ಬೇಕು ಅಂತ ಹೇಳಿದ್ದಾರೆ. ಇವ್ರುಗಳಿಗೆ ಸ್ಯಾಲ್ರಿನ ನೋಡೋದಾದರೆ ಇವ್ರಿಗೆ 17,000 ಸಂಬಳ ಇರುತ್ತೆ. 17,000 ಸಂಬಳ ಇರುತ್ತೆ. ಜೊತೆಗೆ ನಿಮ್ಗೆ ಇಲ್ಲಿ PF, ESI ಕೂಡ ಇರುತ್ತೆ. ನೀವು ವರ್ಕ್ ಟೈಮಿಂಗ್ಸ್ನ ನೋಡೋದಾದ್ರೆ ಬೆಳಿಗ್ಗೆ 7 ಗಂಟೆಯಿಂದ ಸಾಯಂಕಾಲ 4 ಗಂಟೆವರೆಗೂ ಇಲ್ಲಿ ವರ್ಕ್ ಟೈಮಿಂಗ್ಸ್ ಆಗಿರುತ್ತೆ. ಮತ್ತು ಇನ್ನೊಂದಿದೆ 5 ಗಂಟೆಯಿಂದ, ಸಾಯಂಕಾಲ 5 ಗಂಟೆಯಿಂದ ರಾತ್ರಿ 1 ಗಂಟೆವರೆಗೂ. ಸೊ ಇಲ್ಲಿ ನಿಮಗಿದು ವರ್ಕ್ ಬಂದು ರೊಟೇಷನಲ್ ಶಿಫ್ಟ್ ವೈಸ್ ಕೆಲಸ ಇರುತ್ತೆ. ಶಿಫ್ಟ್ ವೈಸು ನಿಮಗಿಲ್ಲಿ ಕೆಲಸ ಇರುತ್ತೆ. ಈ ಒಂದು ಜಾಬ್ ನಿಮಗೆ al over ಬೆಂಗಳೂರಲ್ಲಿ ಸಿಗ್ತಾ ಇದೆ. ಸೊ ಈ ಒಂದು ಜಾಬ್ ನಿಮ್ಗೆ ಆಲ್ ಓವರ್ ಬೆಂಗಳೂರಲ್ಲಿ ಸಿಗ್ತಾ, ನಿಯರೆಸ್ಟ್ ಎಲ್ಲಿ PVR ಇದೆ ಅಲ್ಲಿ ನೀವು ಜಾಬ್ನ ಹಾಕಿಸ್ಕೊಂಡು ಮಾಡ್ಬೋದು. ಆಲ್ ಓವರ್ ಬೆಂಗಳೂರು ಇರೋದ್ರಿಂದ ಇದು ನಿಮ್ಮ ನಿಯರೆಸ್ಟ್ ಎಲ್ಲಿ PVR ಇದೆ ಅಲ್ಲಿ ಒಂದು ಜಾಬ್ನ ಮಾಡ್ಬೋದು. ಇದಿಷ್ಟೇ ಈ ಒಂದು ಜಾಬ್ ಇನ್ಫಾರ್ಮೇಷನ್ ಆಗಿತ್ತು. ಕೆಲಸಕ್ಕೆ ಹೋಗೋದಕ್ಕೆ ಇಂಟ್ರೆಸ್ಟ್ ಇರುವಂತಹ ಹುಡುಗರುಗಳು ನಾನು ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಅವ್ರ ಕಾಂಟ್ಯಾಕ್ಟ್ ನಂಬರ್ನ ಕೊಟ್ಟಿರ್ತೀನಿ. ಆ ನಂಬರ್ ನೀವೇ ನೇರವಾಗಿ ಕಾಲ್ ಮಾಡಿ ಈ ಒಂದು ಜಾಬ್ ಬಗ್ಗೆ ಡೌಟ್ಸ್ ಇದ್ರೆ ತಿಳ್ಕೊಂಡು ಈ ಒಂದು ಜಾಬ್ಗೆ ಜಾಯ್ನ್ ಆಗ್ಬೋದು. ಸೊ ಇದೇ ರೀತಿ ಜಾಬ್ ಇನ್ಫಾರ್ಮೇಷನ್ಗಳಿಗಾಗಿ ಈ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನ್ ಆನ್ ಮಾಡ್ಕೊಂಡು ವೀಡಿಯೋಸ್ಗಳನ್ನ ನೋಡ್ತಾ ಇರಿ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಯಾರಾದರೂ ಜಾಬ್ ಸರ್ಚ್ ಮಾಡ್ತಾ ಇದ್ರೆ ಅಂಥವ್ರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಕೂಡ ಜಾಬ್ ಸಿಗಲಿ. ಸೊ ಈ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ thank you.